Shreevari kannada vykarana ಕ್ಲಾಸಸ್ಗೆ ಸುಸ್ವಾಗತ. ನಾವು ಮತ್ತು ನಾಲ್ಕನೆಯ ತರಗತಿ, ಯಾವ ಕ್ಲಾಸಿಗೆ? ನಾಲ್ಕನೆಯ ತರಗತಿಯ ಕಲಿ ಕನ್ನಡ ಭಾಗ 2, ನಾಲ್ಕನೇ ತರಗತಿ ಕಲಿ ಕನ್ನಡ ಭಾಗ 2ರಲ್ಲಿ ನಾವು ಮತ್ತು ನಮ್ಮ ಶಾಲೆ. ಮೊದಲಿಗೆ ಪದ್ಯವನ್ನು ಓದಿ ಆಮೇಲೆ ಕ್ವಶನ್ ಆನ್ಸರ್ ಏನಿದೆ ಅದನ್ನು ನೋಡ್ಕೊಂಡು ಬರೋಣ. ನಾವು ಮತ್ತು ನಮ್ಮ ಶಾಲೆ. ಬೇಬಿ ಬೇಬಿ ಓದುವ ಶಾಲೆ ಇರಬೇಕಮ್ಮ ಹೇಗೆ, ಅರಳಿದ ಹೂವಿನ ತೋಟದ ಹಾಗೆ. ಅಮ್ಮ ಮಗು ಕೇಳ್ತಾ ಇದ್ದಾರೆ, ನೀನು ಓದೋ ಶಾಲೆ ಯಾವ ರೀತಿಯಾಗಿರಬೇಕು ಅಂತ. ಅದಕ್ಕೆ ಮಗು ಹೇಳ್ತದೆ, ಅರಳಿದ ಹೂವಿನ ತೋಟದ ಹಾಗೆ, ತೋಟದಲ್ಲಿ ಹೇಗೆ ಹೂ ಅರಳಿರುತ್ತೋ ಆ ಥರ ಇರಬೇಕು ಅಂತ. ಬೇಬಿ ಬೇಬಿ ಮಕ್ಕಳ ಬರಹ ಇರಬೇಕಮ್ಮ ಹೇಗೆ, ಬೆಳಗುವ ದೀಪದ ಸಾಲಿನ ಹಾಗೆ. ಮಕ್ಕಳ ಬರಹ, ಅಮ್ಮ ಹೇಳ್ತದೆ, ಮಕ್ಕಳ ಬರಹ ಯಾವ ರೀತಿಯಾಗಿರಬೇಕು ಅಂದರೆ ಬೆಳಗುವ ದೀಪದ ಥರ. ದೀಪ ಯಾವ ರೀತಿಯಾಗಿ ನಮಗೆ ಬೆಳಕು ಕೊಡುತ್ತೆ ಅದೇ ರೀತಿಯಾಗಿ ಬರಹ ಸಹ ಇರಬೇಕು. ಬೇಬಿ ಬೇಬಿ ಶಾಲೆಯ ಚೀಲ ಇರಬೇಕಮ್ಮ ಹೇಗೆ, ಬಣ್ಣದ ಕಾಮನ ಬಿಲ್ಲಿನ ಹಾಗೆ. ಶಾಲೆಯ ಚೀಲ ಹೇಗಿರಬೇಕು ಅಂದರೆ ಕಾಮನ ಬಿಲ್ಲು ಯಾವ ರೀತಿಯಾಗಿ ಬಣ್ಣ ಬಣ್ಣದಿಂದ ಕೂಡಿರುತ್ತೋ ಆ ರೀತಿಯಾಗಿ ಇರಬೇಕು. ಬೇಬಿ ಬೇಬಿ ಗ್ರಂಥಾಲಯವು ಇರಬೇಕಮ್ಮ ಹೇಗೆ. ನಿನ್ನ ಒಂದು ಶಾಲೆಯ ಗ್ರಂಥಾಲಯ ಯಾವ ರೀತಿಯಾಗಿ ಇರಬೇಕು ಅಂದರೆ ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ. ಸಕ್ಕರೆ ಯಾವ ರೀತಿಯಾಗಿರುತ್ತೋ ಆ ಥರ ಇರಬೇಕು. ಬೇಬಿ ಬೇಬಿ ಪ್ರೀತಿಯ ಟೀಚರ್ ಇರಬೇಕಮ್ಮ ಹೇಗೆ. ನಿಮ್ಮ ಸ್ಕೂಲ್ ಟೀಚರ್ ಯಾವ ರೀತಿಯಾಗಿರಬೇಕು ಅಂದರೆ ಮುದ್ದಿನ ಅಂಕಲ್ ಆಂಟಿ ಹಾಗೆ. ನಮ್ಮ ಶಾಲೆಯ ಟೀಚರ್ ಅಂಕಲ್ ಆಂಟಿ ಥರ ಇರಬೇಕು ಅಂತ ಹೇಳ್ತಾರೆ. ಈ ಪದ್ಯವನ್ನು ಬರೆದವರು ಡಾಕ್ಟರ್ HS Venkatesha Murthy. ಬಿಟ್ಟ ಸ್ಥಳ ಫಸ್ಟ್ ಒಂದದಾಗಿ ಬೇಬಿ ಬೇಬಿ ಮಕ್ಕಳ ಡ್ಯಾಶ್ ಇರಬೇಕಮ್ಮ ಹೇಗೆ, ಬರಹ ಬೆಳಗುವ ದೀಪದ ಸಾಲಿನ ಹಾಗೆ. ಬಣ್ಣದ ಕಾಮನ ಬಿಲ್ಲಿನ ಹಾಗೆ. ಬೇಬಿ ಬೇಬಿ ಗ್ರಂಥಾಲಯವು ಇರಬೇಕಮ್ಮ ಹೇಗೆ. ಅರಳಿದ ಹೂವು, ಕಾಮನ ಬಿಲ್ಲು, ಬೆಳಗುವ ದೀಪ, ಸಕ್ಕರೆ ಅಚ್ಚು, ಅಂಕಲ್ ಆಂಟಿ. ಅದೇ ರೀತಿಯಾಗಿ ಇಲ್ಲಿ ಈ ಒಂದು ವಾಕ್ಯದಲ್ಲಿ ಒಂದು ಮಿಸ್ಟೇಕ್ ಇದೆ, ಒಂದು ವರ್ಡ್ ಮಿಸ್ಟೇಕ್ ಇದೆ. ಸೊ ಅದು ಯಾವುದು ಅಂತ ನಾವು ಕಂಡುಹಿಡಿದ್ಬಿಟ್ಟು ಇಲ್ಲಿ ಕರೆಕ್ಟಾಗಿರೋದನ್ನು ನಾವು ಬರಿಬೇಕಾಗುತ್ತೆ. ಮೊದಲನೇದಾಗಿ ಉರಿಯುವ ದೀಪದ ಸಾಲಿನ ಹಾಗೆ, ಇಲ್ಲಿ ಉರಿಯುವ ಅಲ್ಲ ಬೆಳಗುವ. ಬಣ್ಣದ ಚಾಟರ ಬಿಲ್ಲಿನ ಹಾಗೆ, ಬಣ್ಣದ ಚಾಟರ ಬದಲು ಕಾಮನ ಬಿಲ್ಲು. ಸಕ್ಕರೆ ಗೊಂಬೆಯ ಜೋಡಣೆ ಹಾಗೆ, ಸಕ್ಕರೆ ಗೊಂಬೆ ಅಲ್ಲ ಅಚ್ಚಿನ. ಸಿಟ್ಟಿನ ಅಂಕಲ್ ಆಂಟಿ ಹಾಗೆ, ಸಿಟ್ಟಿನ ಅಲ್ಲ ಮುದ್ದಿನ. ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಓದುವ ಶಾಲೆ ಹೇಗಿರಬೇಕು? ಓದುವ ಶಾಲೆ ಅರಳಿದ ಹೂವಿನ ತೋಟದ ಹಾಗೆ ಇರಬೇಕು. ಯಾವುದು ಬೆಳಗುವ ದೀಪದ ಸಾಲಿನ ಹಾಗಿರಬೇಕು? ಮಕ್ಕಳ ಬರಹ ಬೆಳಗುವ ದೀಪದ ಸಾಲಿನ ಹಾಗೆ ಇರಬೇಕು. ಶಾಲೆಯ ಚೀಲ ಹೇಗಿರಬೇಕು? ಶಾಲೆಯ ಚೀಲ ಬಣ್ಣದ ಕಾಮನ ಬಿಲ್ಲಿನ ಹಾಗೆ ಇರಬೇಕು. ಯಾವುದು ಸಕ್ಕರೆ ಅಚ್ಚಿನ ಜೋಡಣೆ ಆಗಿರಬೇಕು? ಗ್ರಂಥಾಲಯವು ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ ಇರಬೇಕು. ಪ್ರೀತಿಯ ಟೀಚರ್ ಹೇಗಿರಬೇಕು? ಪ್ರೀತಿಯ ಟೀಚರ್ ಮುದ್ದಿನ ಅಂಕಲ್ ಆಂಟಿಯ ಹಾಗೆ ಇರಬೇಕು. ನಂತರ ಇದು ಪದ್ಯ ನೀವು ಬರ್ಕೊಳ್ಬೋದು. ನಂತರ ಭಾಷಾಭ್ಯಾಸದಲ್ಲಿ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಅಂದರೆ ಇದಕ್ಕೆ ಇನ್ನೊಂದು ಅರ್ಥ. ದೀಪ ಜ್ಯೋತಿ, ಚೀಲ ಸಂಚಿ, ಹೂವು ಪುಷ್ಪ. ಸ್ವಂತ ವಾಕ್ಯದಲ್ಲಿ ರಚಿಸಿ. ತೋಟ. ನಮ್ಮ ಮನೆಯ ಹತ್ತಿರ ಒಂದು ದೊಡ್ಡದಾದ ಮಾವಿನ ತೋಟವಿದೆ. ನೀವು ಅದನ್ನು ಸಹ ಬರಿಬೋದು. ನಮ್ಮ ಮನೆ ಹತ್ತಿರ ದೊಡ್ಡದೊಂದು ಮಾವಿನ ತೋಟ ಇದೆ. ಅದೇ ರೀತಿಯಾಗಿ ಬರಹ. ನನಗೆ ಚಿತ್ರ ಬರೆಯುವುದು ಎಂದರೆ ತುಂಬ ಇಷ್ಟ. ಕಾಮನಬಿಲ್ಲು. ಕಾಮನಬಿಲ್ಲಿನಲ್ಲಿ 7 ಬಣ್ಣಗಳಿವೆ. ಟೀಚರ್. ನಾನು ಟೀಚರ್ ಆಗಬೇಕೆಂಬ ನನಗೆ ಟೀಚರ್ ಆಗಬೇಕೆಂಬ ಆಸೆ ಇದೆ. ಓಕೆ. ನಂತರ ನಮ್ಮೂರು. ಇದನ್ನು ಬಿಡಿಸಿ ಬರಿಬೇಕು. ನಮ್ಮೂರು, ನಮ್ಮ ಪ್ಲಸ್ ಊರು. ಮಳೆಗಾಲ, ಮಳೆ ಪ್ಲಸ್ ಕಾಲ. ಇರಬೇಕು, ಇರಬೇಕಮ್ಮ, ಇರಬೇಕು ಪ್ಲಸ್ ಅಮ್ಮ. ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.